ಕೆ ಡಿ ಕೆ ಶಿವಕುಮಾರ್ ಅವರು ತುಂಬ ನಂಬ್ತಾರೆ. ತುಂಬ ನಂಬಿಕೆ ಇಟ್ಟಂಥ ಅಪ್ಪ ಇವರು ಸಿದ್ದಪ್ಪಾಜಿ ಅಂತಂದರೆ.
ತುಂಬಾ ಎಲ್ಲ ಒಳ್ಳೆ ಇದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಒಳ್ಳೆ ಹೆಸರಿದೆ.
ಕಾಣದೊಂದು ಬಾಗಿಲು.
ತಾರಾರು ಬಂದಿದ್ದಾರೆ, ಮಹಾರಾಷ್ಟ್ರ ಬಂದಿದ್ದಾರೆ, ಮತ್ತು D K Shivakumar, H D Kumaraswamy, ದೇವೇಗೌಡರು, ಯಡಿಯೂರಪ್ಪ ಅವರು, ಮತ್ತು ಯತೀಂದ್ರ ಅವರು.
ಮಾಯಾ ರಾಕ್ಷಸ ಅನ್ನತಕ್ಕಂಥ ಒಬ್ಬ ರಾಕ್ಷಸನನ್ನ ಶಿವನು ಸಿದ್ದೇಶ್ವರನಾಗಿ ಅವತರಿಸಿ ಸಂಹಾರ ಮಾಡಿರತಕ್ಕಂಥ ದಿನ. ದೈವಿಕ ಶಕ್ತಿ ಅಂತ ಹೇಳ್ಬೋದು ನಾವು. ಪವಾಡ ಅನ್ನೋದಕ್ಕಿಂತ ಒಂದು ದೈವಿಕ ಶಕ್ತಿ ಅಂತ ಹೇಳಿ ನಾವು ಹೇಳ್ತೀವಿ.
ಗುರುಶಕ್ತಿ ಅಪಾರ ಇದೆ, ಪಾಸಿಟಿವ್ ಎನರ್ಜಿ ಇದೆ.
ರಾಜಕೀಯ ವ್ಯಕ್ತಿ ಎಲ್ಲ ಬರ್ತಾರೆ ಇಲ್ಲಿಗೆ, ಪ್ರತಿಯೊಬ್ಬರು ಬರ್ತಾರೆ. ನಾವು ಇಲ್ಲಿಂದಲೇ ಅನ್ನ ತಿಂತಾ ಇರೋದು. ಗಿರಿಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿ ಇಲ್ಲಿ ಬಂದ್ಬಿಟ್ರೆ ಎಲ್ಲ ನಿವಾರಣೆ ಆಗುತ್ತೆ.
ತಾರಾರು ಬಂದಿದ್ದಾರೆ, ಮಹಾರಾಷ್ಟ್ರ ಬಂದಿದ್ದಾರೆ, ಮತ್ತು D K Shivakumar, H D Kumaraswamy, ದೇವೇಗೌಡರು, ಯಡಿಯೂರಪ್ಪ ಅವರು, ಮತ್ತು ಯತೀಂದ್ರ ಅವರು, ಮತ್ತು ಕುಲಕರ್ಣಿ ಅವರು. ಇಡೀ ನನಗೆ ಗೊತ್ತಿರೋ ಮಟ್ಟಿಗೆ ಆಲ್ಮೋಸ್ಟು ಎಲ್ಲ ರಾಜಕಾರಣಿಗಳು ಇಲ್ಲಿ ಬಂದು ಹೋಗ್ತಾರೆ ನನಗೆ ಗೊತ್ತಿರೋ ಮಟ್ಟಿಗೆ. ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ಇದು ಹೊನ್ನಿನ ಕೆರೆ ಅಂತ ಮೊದಲಿದ್ದಿದ್ದ ಹೆಸರು. ಈಗ ಹಂದನಕೆರೆ ಅಂತ, ಇದು ಹೊನ್ನಿನ ಕೆರೆ ಅಂತ ಮೊದಲಿದ್ದಂಥ ಹೆಸರು. ಹೊನ್ನಿನ ಕೆರೆ ಅನ್ನೋಕ್ಕೆ ಬರೋ ಕಾರಣ ಏನಪ್ಪ ಅಂದರೆ, ಅಂತ ಆವತ್ತಿನ ಕಾಲದಲ್ಲಿ ಆಗ ಬರಗಾಲ ಇತ್ತು. ನಿಮಗೆ ಗೊತ್ತಿರ್ಬೋದು, ಆಲ್ಮೋಸ್ಟು ನೈನ್ಟೀನ್ ಏಯ್ಟಿ ಟೂನಲ್ಲಿ ಸಾವಿರದ ತೊಂಬತ್ತೆರಡನೇ ಇಸ್ವಿನಲ್ಲಿ ಬರಗಾಲ ಬಂದಿತ್ತು. ಅವಾಗ ಕೃಷ್ಣ ಇವರು ಕೃಷ್ಣವರು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಟೈಮಲ್ಲಿ ನಮ್ಮಿಂದ ಇಲ್ಲಿ ಒಂದು ದೇವರಿಂದ ಇದು ಹೊರಡಿಸ್ತೀವಿ. ಏನು ಅಂತಂದರೆ ಅದು ಯಾರು ತೆಗಿಯಲ್ಲ, ಅದನ್ನು ಈ ನಮ್ಮ ಇಲ್ಲಿ ಒಳಗಡೆ ಇದೆ ನಮ್ಮ ಪವಾಡ ಪುರುಷ ಅಂತ ಹೇಳ್ಬಿಟ್ಟು ಕರಿತೀವಿ ನಮ್ಮ ನಮ್ಮ ಅಪ್ಪನ್ನ. ಅವ್ರನ್ನ ಹೊರಡಿಸಿದಾಗ ಹೊನ್ನಿನ ಮಳೆ ಅಂತ ಸುರಿಯುತ್ತೆ. ಆವಾಗ ಹೊನ್ನಿನ ಕೆರೆ, ಈಗ ಇದು ಹಂದನ ಕೆರೆ ಅಂತ ಕರೀತಾರೆ ಇದನ್ನು. ನಿಜವಾಗ್ಲೂ ಹೇಳ್ಬೇಕಂತಂದರೆ ಇಲ್ಲಿ ತುಂಬ ಪವಾಡಗಳು ನಡೀತವೆ. ಅದರಲ್ಲೂ ಮುಖ್ಯವಾಗಿ ಪವಾಡಗಳು ಅಂತಂದರೆ ನನ್ನ ಅಪ್ಪ ಕೊಡ ಅಂತ ಅಪ್ಪಣೆ, ಇಲ್ಲಿ ಬರ ಕೈ ಬರ ಮುಖ್ಯ ಅಂತ ಅದರಲ್ಲಿ ನಮ್ಮ ಗುರುಜಿಗಳೇನಿದ್ದಾರೆ, ನಮ್ಮ ಸ್ವಾಮಿಗಳು, ರುದ್ರಾಧ್ಯ ಸ್ವಾಮಿಗಳು, ಅವ್ರೇನು ಭಗವಂತನ ಇಟ್ಕೊಂತಾರೆ, ಅವಾಗ ಭಗವಂತ ಅದೇನು ಬರೀತಾನೆ ಅದು ನಡೆದಂಗೆ ನೂರು ನೂರಕ್ಕೆ ನಿಜ ಆಗಿದೆ. ಅದು ಯಾವುದೇ ಥರ ಸುಳ್ಳಾಗಿಲ್ಲ ಇಲ್ಲಿ. ಇವತ್ತಿನವರೆಗೂ ನಾವು ಕಣ್ಮಟ್ಟಿಗೆ ಯಾರು ಒಂದು ತಪ್ಪು ಕಾ ಇದು ಬಂದಿಲ್ಲ, ಸಂದೇಶಗಳು ಬಂದಿಲ್ಲ ಇವತ್ತಿನವರೆಗೂ. ಈ ನಮ್ಮ ಸ್ವಾಮಿಗಳು ಕೈ ಹಿಡಿದು ಅವರು ಏನು ಬರವಣಿಗೆ ಬರೀತಾರೆ, ಅಲ್ಲಿ ಏನು ಬರೆದಿರ್ತಾರೆ ಅದು ಹಾಗೆ ಆಗುತ್ತೆ. ಮಿರಾಕಲ್ಸ್ ಅಂತಂದ್ರೆ ನೀವು ನಂಬಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ನಡೆದಂಥ ಎಲೆಕ್ಷನ್ ಡಿ ಕೆ ಶಿವಕುಮಾರ್ ಬಂದಿದ್ದರು. ಹಾಂ, ಇಲ್ಲಿ ಹೇಗಪ್ಪ ನಂದು ಈ ಸರಿ ನಮ್ದು ನಮ್ಮ ಕ್ಷೇತ್ರ ಬರುತ್ತೆ ಅಂತ ಕೇಳಿದರು. ಅಪ್ಪರ ಅಪ್ಪಣೆ ಕೊಟ್ಟಿದ್ರು, ಪೂರ್ವ ಮಾಡ್ತಿಂದ ನೀವು ಗೆಲ್ತೀರಿ ಅಂತ ಅಪ್ಪರ ಅಪ್ಪಣೆ ಕೊಟ್ಟು ಕಳ್ಸಿದ್ರು ಅವ್ರಿಗೆ. ಇದೇ ಮಿರಾಕಲ್. ಡಿ ಕೆ ಶಿವಕುಮಾರ್ಗೆ ಅದು ಕೆ ಡಿ ಕೆ ಶಿವಕುಮಾರ್ ಅವರು ತುಂಬ ನಂಬ್ತಾರೆ, ತುಂಬ ನಂಬಿಕೆ ಇಟ್ಟಂಥ ಅಪ್ಪ ಇವರು ಸಿದ್ದಪ್ಪಾಜಿ ಅಂತಂದರೆ. ಅದರಲ್ಲೂ ಯಡಿಯೂರಪ್ಪರಂತೂ ಯಾವಾಗಲೂ ಬರ್ತಾ ಇರ್ತಾರೆ, ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ಬರ್ತಾ ಇರ್ತಾರೆ, ಯತೀಂದ್ರವ್ರು ಬರ್ತಾ ಇರ್ತಾರೆ, ಮತ್ತು ಕುಲಕರ್ಣಿಯವ್ರು ಬರ್ತಾ ಇರ್ತಾರೆ, ವಿನಯ್ ಕುಲಕರ್ಣಿ ಅವರು, ಮತ್ತು ಜಗದೀಶ್ ಅಣ್ಣ ಅಂತ ಹೇಳ್ಬಿಟ್ಟು ಈಗ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಅವರಂತೂ ತಪ್ಪದೇ ಇಲ್ಲ, ವಾರದಲ್ಲಿ ಒಂದ್ಸರಿ ಬಂದೇ ಬರ್ತಾರೆ ಅಪ್ಪನ ಹತ್ರಕ್ಕೆ. ಈ ಕ್ಷೇತ್ರಕ್ಕೆ ಬಂದರೆ ನಾನು ಇಷ್ಟು ಹೇಳಕ್ ಬಯಸೋದು ನೋಡಿ, ಯಾವುದೇ ಕಾರಣಕ್ಕೂ ನೀವು ಒಂದ್ಸರಿ ಬನ್ನಿ, ಅಪ್ಪನ ಅಪ್ಪಣೆ ಕೇಳಿ ಕೇಳ್ಕೊಳ್ಳಿ, ನಿಮಗೆ ನಿಮ್ಮ ಇಷ್ಟಾರ್ಥ ನೆರವೇರ್ತಾ ಮುಂದೆ ಮುಂದೆ ಹೋಗಿ, ನಿಮ್ಮ ಇಷ್ಟಾರ್ಥ ನೆರವೇರಿಲ್ಲ ಅಂತಂದರೆ ಅಪ್ಪ ನಂಬೇಡಿ. ನಾನು ಇಷ್ಟು ಹೇಳಕ್ಕೆ ನಾನಂತೂ ಆಸೆ ಪಡ್ತೀನಿ. ಯಾಕೆಂದರೆ ಇಲ್ಲಿ ಅಪ್ಪ ನೂರಕ್ಕೆ ನೂರು ಸತ್ಯ ನಡೆಸ್ಕೊಡ್ತಾರೆ. ನೀವು ಬಂದು ಪರೀಕ್ಷೆ ಮಾಡಿ ನೋಡಿ, ಅಪ್ಪ ನೋಡಪ್ಪ ನಂದು ಈ ಥರ ಇದೆ, ನನ್ನ ಕಷ್ಟ, ನಂದು ಪರಿಹಾರ ಆಗುತ್ತಾ ಇಲ್ವೋ, ಅಲ್ಲೇ ಅಪ್ಪಣೆ ಕೊಡ್ತಾರೆ ಅಪ್ಪರು, ಬರವಣಿಗೆ ಮೂಲಕನೇ ಅಪ್ಪಣೆ ಕೊಡ್ತಾರೆ. ನೀವು ಬಾಯ್ಬಿಟ್ಟು ನೀವು ನನ್ನ ಕಷ್ಟ ಏನಂತ ಹೇಳೋದೇ ಬೇಡ, ಅಲ್ಲೇ ಬರೀತಾರೆ ಅವರು. ನೀವು ಇಂಥಕ್ಕೆ ಬಂದಿದ್ದೀರಾ, ಏನು ಕಷ್ಟಕ್ಕೆ ಬಂದಿದೀಯಾ, ಈ ಕಷ್ಟ ಬಂದಿದೆಯಲ್ವಾ, ನಿಂದು ಸಂಸಾರ ಪ್ರಾಬ್ಲಮ್ಮ, ಮನೆ ಪ್ರಾಬ್ಲಮ್ಮ, ಇಲ್ಲ ದುಡ್ಡಿನ ಪ್ರಾಬ್ಲಮ್ಮ, ಇಲ್ಲ ಜಮೀನು ವಿಷಯ ಪ್ರಾಬ್ಲಮ್ಮ, ಇಲ್ಲ ವಾಸ್ತವಿಕ ಏನು ಪ್ರಾಬ್ಲಮ್ ಐತಾ, ಇಲ್ಲ ಮನೆ ವಿಷಯ ಪ್ರಾಬ್ಲಮ್ ಐತಾ, ಆ ಎಲ್ಲಾನು ಅಪ್ಪನೇ ಫಸ್ಟೇ ಬರವಣಿಗೆ ಮೂಲಕ ಬರೆದು ಬಿಡ್ತಾರೆ. ಅವ್ರು ಬರೆದು ಬಿಡ್ತಾರೆ ಫಸ್ಟೇನೆ, ಬರವಣಿಗೆ ಮೂಲಕನೇ ಬರೀತಾರೆ, ಯಾರು ಹೇಳೋದೇನು ಬೇಡ, ಅಪ್ಪನೇ ಬರೀತಾರೆ. ನಮ್ಮಪ್ಪ ದೇವರೇ ಸಿದ್ದಪ್ಪಾಜಿನೇ ಬರೀತಾರೆ. ಹ್ಮ್ ನೋಡಪ್ಪ ಈ ತರ ಇದೆ, ನಿನ್ ಕಷ್ಟ ಹೆಂಗಿದೆ, ಇದಕ್ ಬಂದಿದೀಯ ನೀನ್ ಅಲ್ವಾ ಅಂತ ಅವರೇ ಕೇಳ್ತಾರೆ. ಫಸ್ಟ್ ಅವರೇ ಕೇಳ್ತಾರೆ, ನೀವೇನ್ ಬಾಯ್ಬಿಟ್ಟು ಮಾತಾಡೋದೇ ಬೇಡ, ಯಾಕೆ ಬಂದೀನಿ ಅಂತ ಅವರೇ ಹೇಳ್ತಾರೆ. ಇಂಥ ಕಷ್ಟಕ್ಕೆ ಬಂದಿಯಲ್ಲಪ್ಪ ನೀನು ಅಂತ ಅವರೇ ಬರ್ದ್ಬಿಟ್ಟು ಕೇಳ್ತಾರೆ. ಬರವಣಿಗೆ ಮೂಲಕ ಬರ್ದ್ಬಿಟ್ಟು ಅಪ್ಪನೇ ಕೇಳ್ತಾರೆ, ಇಂತಕ್ ಬಂದಿದೀಯಲ್ವಾ ನೀನು ಅಂತ.
ಭಾರಿ ಮಹಿಮೆ ಇದೆ ಗಿರಿಸಿದ್ದೇಶ್ವರ ಬೆಟ್ಟ. ಇಲ್ಲಿ ಸ್ವಾಮಿ ಎಲ್ಲ ಬರೀದ್ದಿ ಎಲ್ಲ ಬರುತ್ತೆ, ಒಳ್ಳೇದಾಗುತ್ತೆ ಅಂತ. ರಾಜಕೀಯ ವ್ಯಕ್ತಿ ಎಲ್ಲ ಬರ್ತಾರೆ ಇಲ್ಲಿ, ಪ್ರತಿಯೊಬ್ಬರು ಬರ್ತಾರೆ. ಡಿ ಕೆ ಬಂದರೆ, ಯಡಿಯೂರಪ್ಪವ್ರು ಬಂದರೆ, ಪ್ರತಿಯೊಬ್ಬರು ಬಂದರೆ ಎಲ್ಲ ಕೇಳ್ಯಾರ. ನಾವು ಇಲ್ಲಿಂದಲೇ ಅನ್ನ ತಿಂತಾ ಇರೋದು. ಒಳ್ಳೇದಾಗುತ್ತೆ, ಇಲ್ಲಿ ಬಂದರೆ ಕಷ್ಟ ನಿವಾರಣೆ ಆಗುತ್ತೆ.
ಗಿರಿಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿ ಇಲ್ಲಿ ಬಂದ್ಬಿಟ್ರೆ ಎಲ್ಲ ನಿವಾರಣೆ ಆಗುತ್ತೆ. ಗಿರಿಸಿದ್ದೇಶ್ವರ ಅಂತ ಏಳೆಡೆ ಸೇವೆ ಮಾಡ್ಕೊಂಡು ಇಲ್ಲಿ ಬಂದರೆ ಎಲ್ಲ ಸರಿ ಆಗುತ್ತೆ. ದುರ್ಗಾದೇವಿ ಅವಳ ಮಹಿಮೆ ಜಾಸ್ತಿ.
ಭಕ್ತಿಯ ಕಣ್ಣಲ್ಲಿ ನೀ ಪರಶಕ್ತಿ ಸುರಶಕ್ತಿ.
ಎಲ್ಲ ಇಪ್ಪತ್ತೈದು ವರ್ಷದಿಂದ ಬರ್ತಾರೆ. ತುಂಬ ಒಳ್ಳೆ ಹೆಸರಿದೆ, ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ದೇವರು. ಪ್ರತಿ ರೀತಿ ಇದರಲ್ಲೂ ಜಾತ್ರೆ ಎಲ್ಲ ನಡೀತಿದೆ. ಸಿದ್ದಪ್ಪಂದು ಅಂದರೆ ತುಂಬ ಒಳ್ಳೆ ಇದು ಹೆಸರಾಸಿ ಇದೆ ಹಂದನಕೆರೆಯಲ್ಲಿ. ದೇವರು ಜ ಅದೇ ತುಂಬ ಎಲ್ಲ ಒಳ್ಳೆ ಇದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಯಾ ಎಲ್ಲರೂ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಒಳ್ಳೆ ಹೆಸರಿದೆ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ.
ನಮಸ್ಕಾರ. ಇದು ಈಗ ಕರ್ನಾಟಕದ ಕೇದಾರ ಅಂತ ಯಾಕೆ ಕರೀತಾ ಇದ್ದಾರೆ ಅಂದ್ರೆ, ನಾವು ಒಮ್ಮೆ ಕೇದಾರದಲ್ಲಿ ಆ ಕೇದಾರನಾಥನನ್ನ ನೋಡಿದ್ರೆ ಚತುರ್ಭುಜಾಕಾರದಲ್ಲಿದೆ. ಅದೇ ಚತುರ್ಭುಜಾಕಾರದಲ್ಲಿ ಈ ಕ್ಷೇತ್ರನೂ ಇರೋದು. ಆ ಉದ್ದೇಶದಿಂದ ಇದಕ್ಕೆ ದ್ವಿತೀಯ ಕೇದಾರ ಅಂತ ಕರೀತಾರೆ. ಮೇಲಾಗಿ ಕೇದಾರನಾಥ ಹೇಗೆ ಉದ್ಭವ ಮೂರ್ತಿಯಾಗಿದ್ದಾನೆ, ಈಗ ನಾನಾ ಕಡೆ ಎಲ್ಲ ಪ್ರತಿಷ್ಠಾಪನಾ ಮೂರ್ತಿ ಋಷಿಮಾನ್ಯರು, ರಾಮ, ಶ್ರೀರಾಮಚಂದ್ರ, ಹರಿಶ್ಚಂದ್ರ ಇಂಥವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕ್ಷೇತ್ರಗಳು. ಆದರೆ ಸ್ವಯಂಭೂ ಮೂರ್ತಿಗಳು ಎರಡುವೆ. ಕೇದಾರನಾಥಲ್ಲಿರ್ತಕ್ಕಂಥ ಸ್ವಯಂಭೂ ಮೂರ್ತಿ, ಇದನ್ನು ಕೂಡ ಸ್ವಯಂಭೂ ತಾನಾಗಿ ಉದ್ಭವ ಆಗಿರ್ತಕ್ಕಂಥ ಒಂದು ಇದು ಇರೋದ್ರಿಂದ ಇದಕ್ಕೆ ಎರಡನೇ ಕೇದಾರ. ಯಾಕೆ ಅದು ಚತುರ್ಭುಜಾಕಾರದಲ್ಲಿದೆ, ಇದು ಚತುರ್ಭುಜಾಕಾರದಲ್ಲಿದೆ. ಆ ಒಂದು ಇದನ್ನ ಇಟ್ಕೊಂಡ್ರೆ ಎರಡನ್ನೂ ಒಂದೇ ತತ್ಸಮವಾಗಿರೋದ್ರಿಂದ ಎತ್ತರದಲ್ಲಿ ಸ್ವಲ್ಪ ಇದು ಕಡಿಮೆ ಇದೆ, ಅದು ಎತ್ತರ ಜಾಸ್ತಿ ಇದೆ. ಅದಕ್ಕೆ ಎರಡನೇ ಕೇದಾರ, ದ್ವಿತೀಯ ಕೇದಾರ ಅಂತ ಹೇಳಿ ಹೇಳಪಡುತ್ತೆ. ದೇವಸ್ಥಾನದ ಇತಿಹಾಸ ಸಾವಿರಾರು ವರ್ಷ ಇತಿಹಾಸ ಇರತಕ್ಕಂಥದ್ದು ಅನ್ನತಕ್ಕಂಥದ್ದು ಒಂದು ಪೂರ್ವಿಕರ ನಾನು ನೋಡಿದ್ದು. ಕಾರಣ ಯಾಕೆಂದ್ರೆ ಈ ಸಾವಿರಾರು ವರ್ಷ ಇತಿಹಾಸ ಅನ್ನೋದಕ್ಕೆ ಮೂಲ ಉದ್ಭವ ಮೂರ್ತಿನೇ ಮೂಲ ಕಾರಣ ಆಗಿದೆ. ಮತ್ತೆ ಮೇಲಾಗಿ ಕೆಲವು ದೇವಾಲಯಗಳು ನೋಡ್ರಿ, ಅದೇ ಮಠದಲ್ಲಿ ಸುರಂಗ ಮಾರ್ಗ ಇದೆ, ತೊಗಲ ಹೊದಿಕೆ ಇದೆ, ಇದೆಲ್ಲ ಇತಿಹಾಸವನ್ನ ಹೇಳುತ್ತೆ. ಮೇಲಾಗ ಅಲ್ಲ ಊರಲ್ಲಿ ಹನ್ನೆರಡು ಸೋಪಾನದ ಬಾವಿ ಅಂತ ಇದೆ, ಇವರ ಒಂದು ಸಿದ್ದೇಶ್ವರರ ಒಂದು ಅನುಷ್ಠಾನ ಜಾಗ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳ್ತಾರೆ. ಇದು ಗವಿ ಮಠ ಅಂತ ಇದೆ, ಇದು ಮೊದಲನೇ ಗುರುಗಳ ಗದ್ದಿಗೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಾಗತ್ತೆ. ಇದು ಕೂಡ ಇತಿಹಾಸವನ್ನು ಹೇಳುತ್ತೆ. ಒಂದೇ ಬಂಡೆ ಸಂಪೂರ್ಣ ಗುಹೆ, ಒಂದು ಗುಹಾಂತರವಾಗಿ ದೇವಾಲಯ ಮಾರ್ಪಟ್ಟಿದೆ ಇದು. ಆ ಉದ್ದೇಶದಿಂದ ಇದನ್ನ ಒಂದು ಪುರಾತನ ಕಾಲದ ದೇವಾಲಯ ಅಂತ ಹೇಳಿ ಹೇಳ್ತೀವಿ. ಇದು ದೇವಾಲಯದಿಂದ ಇರತಕ್ಕಂಥ ಒಂದು ಸುರಂಗ ಮಾರ್ಗ ಎರಡು ವಿಧಾನದಲ್ಲಿ ಹೇಳುತ್ತೆ. ಒಂದು ಹೊರಗಡೆ ಮಠ ಇದೆ. ಈಗ ನೀವು ಅಲ್ಲಿ ಅಲ್ಲಿ ಅಂದನಕೆರೆಯಲ್ಲಿ ನೋಡಿದ ಮಠ ಕೋಟೆಯಿಂದ ಹೊರಭಾಗದಲ್ಲಿದೆ. ನಾವು ಐತಿಹಾಸಿಕವಾಗಿ ನೋಡೋದಾದ್ರೆ ರಾಜರುಗಳಿಗೆ ಏನಾದರೂ ತೊಂದರೆ ಆದರೆ, ಅವ್ರ ಕುಟುಂಬಕ್ಕೆ ತೊಂದರೆ ಆದ್ರೆ, ಶತ್ರುಗಳ ಕಾಡಾಟ ಜಾಸ್ತಿ ಆದಾಗ, ಇವರಲ್ಲಿ ಸೈನ್ಯ ಕಡಿಮೆ ಇದ್ದಾಗ ರಾಜರುಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಅರಮನೆಯಿಂದ ಸುರಂಗ ಮಾರ್ಗ ಹೊರಗಡೆ ಇರತಕ್ಕಂಥ ಮಠಗಳಿಗೆ ಹೋಗೋದು ಅಂತ ಅನ್ನತಕ್ಕಂಥ ಒಂದು ವಿಚಾರ ಇದೆ ರಕ್ಷಣೆಗೋಸ್ಕರವಾಗಿ. ಎರಡನೇದು, ಹಿಂದೆ ಋಷಿಮಾನ್ಯರು ಸಿದ್ಧರನ್ನು ಅರ್ಚನೆ ಮಾಡ್ಲಿಕ್ಕೋಸ್ಕರವಾಗಿ, ಅವರನ್ನು ಧ್ಯಾನ ಮಾಡ್ಲಿಕ್ಕೋಸ್ಕರವಾಗಿ ಪ್ರಶಾಂತವಾಗಿ ಯಾರ ನೆರಳು ಕೂಡ ಬೀಳದೆ ಆ ಸುರಂಗ ಮಾರ್ಗದಲ್ಲಿ ಹೋಗ್ತಾ ಇದ್ರು ಅನ್ನತಕ್ಕಂಥ ಮತ್ತೊಂದು ಮಾಹಿತಿ ಇದೆ. ಅದರಲ್ಲಿ ಸುರಂಗ ಮಾರ್ಗ ಎರಡು ಕಡೆ ಇದೆ ಅಂತ ಹೇಳುತ್ತೆ. ಒಂದು ನಮ್ಮ ಅಮ್ಮನವ್ರ ದೇವಸ್ಥಾನ ಇದೆ ಮೇಲ್ಗಡೆ, ದುರ್ಗಾಂಬಿಕೆ ದೇವಾಲಯ, ಆ ಅಮ್ಮನವ್ರ ಪಕ್ಕದಲ್ಲೇ ಇದೆ. ಯಾಕೆಂದ್ರೆ ಶಕ್ತಿ ಆರಾಧಕರು ಯಾರೇ ಆದರೂ ಕೂಡ ಶಕ್ತಿ ಆರಾಧಕರು ಮೊದಲಾಗಿರ್ತಾರೆ. ನಾವಾಗ್ಲಿ ಮತ್ತೊಬ್ಬರಾಗ್ಲಿ ಈಗಿನ ಈಗಿನ ಜನರೇಷನ್ ಕೂಡ ಅದೇ ಇರುತ್ತೆ. ಒಂದು ದೇವತೆ ದೇವಾಲಯ ಅಂತ ಹೇಳಿದ್ರೆ ಹೆಚ್ಚಿನ ಜನಸಂಖ್ಯೆ ಇರುತ್ತೆ, ಶಕ್ತಿ ಆರಾಧಕರು. ಈಗ ಎರಡನೇದು ನೋಡಿದ್ರೆ ಇಲ್ಲಿ ಇಲ್ಲಿ ಮಠ ಇದೆ, ಗವಿ ಮಠ ಅಂತ ಹೇಳ್ಬಿಟ್ಟು, ಅಲ್ಲಿಯೂ ಕೂಡ ಸುರಂಗ ಮಾರ್ಗದ ಒಂದು ಅವಶೇಷ ಇದೆ. ಆದ್ರಿಂದ ಇದಕ್ಕೆ ಸುರಂಗ ಮಾರ್ಗಕ್ಕೆ ಎರಡನ್ನ ನಾವು ಪೌರಾಣಿಕವಾಗಿ ಮತ್ತು ಐತಿಹಾಸಿಕವಾಗಿ ಹಿನ್ನೆಲೆಯನ್ನು ನಾವು ಕೊಡಬಹುದು. ಮನಸ್ಸಿಗೆ ಹಿಂದಿನವರು ಹೇಳರು ತೊಗಲವದಿಕೆ ಅಂತ ಇದೆ, ಅದನ್ನ ಹೊರಗಡೆ ತೆಗೆದಾಗ ನಮಗೆ ಬರಗಾಲ ಸಂಪೂರ್ಣವಾಗಿ ಬರೋಲ್ಲ ಅನ್ನತಕ್ಕಂಥ ಒಂದು ನಾನು ನೋಡಿ. ಅದು ಯಾಕೆಂದ್ರೆ ಅದು ಒಂದು ಹಸು ಏಳು ಕರುಗಳನ್ನು ಹಾಕಿ ಆ ಕರುಗಳ ಚರ್ಮದಿಂದ ಆ ತೊಗಲನ್ನು ಮಾಡಿದೆ, ಅದಕ್ಕೆ ಕಾಲಜ್ಞಾನವನ್ನು ಬರೆದಿದೆ. ಎಲ್ಲಿಗೆ ಬರಗಾಲ ಬರಲಿ, ನಾವು ಅದಕ್ಕೆ ಜಾನಪದದಲ್ಲೂ ಕೂಡ ಒಂದು ನುಡಿ ಇದೆ, ನಾಡಿಗೆ ಬರ ಬಂದ್ರು ನಮಗೇನು ಭಯವಿಲ್ಲ, ಗುರುಸಿದ್ಧ ನಾಣೆ ಶಿವನಾಣೆ ತೊಗಲೆತ್ತಿ ಕೈಯ ಮುಗಿದೇವು ಅಂತ ಜಾನಪದ ಗೀತೆಯಲ್ಲಿ ಬಂದಿದೆ. ಆ ಜಾನಪದ ಗೀತೆಯನ್ನು ನೋಡಿದ್ರೆ ಇದು ಇತಿಹಾಸ ಇರತಕ್ಕಂಥ ಪ್ರಸಿದ್ಧ ಕ್ಷೇತ್ರ ಅಂತ ಹೇಳ್ಬಿಟ್ಟು ನಾವು ಹೇಳ್ಬರುತ್ತೆ. ಸರ್, ಈಗ ಏನಾಗುತ್ತೆ ಅಂದ್ರೆ ನಾವು ಜನರಲ್ ಆಗಿ ಹೋಗ್ತೀವಿ. ಇನ್ನಿ ಜನರಲ್ ಆಗಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಹೆಣ್ಮಕ್ಳು ಹೋಗ್ತಾ ಇರ್ತಾರೆ, ಗಂಡ್ ಮಕ್ಳು ಹೋಗ್ತಾ ಇರ್ತಾರೆ, ಅನೇಕ ಜನ ಸಾಮೂಹಿಕವಾಗಿ ಹೋಗ್ತಾ ಇರ್ತೀವಿ. ಅವ್ರಿಗೇನು ನಮಗೆ ಮದುವೆ ಆಗಲ್ಲ ಅಂತ ಅನ್ನೋದು ಮತ್ತಾವುದೋ ಒಂದು ಮನಸ್ಸು, ಇನ್ನೊಂದೇನೋ ಮನಸ್ಸನ್ನು ಇಟ್ಕೊಂಡು ಪೂರ್ಣವಾದ ಮನಸ್ಸಿನಿಂದ ಭಗವಂತನ ಸಾನ್ನಿಧ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಒಂದು ಉದ್ದೇಶ, ಒಂದು ಕಾರಣ ಇಟ್ಕೊಂಡು ಈಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ಲಿ, ಇಲ್ಲ ಕೊಟ್ಟೂರು ಹೋಗ್ಲಿ, ಇಲ್ಲ ಅಥವಾ ಮತ್ತೊಂದು ಕಡೆ ಹೋಗ್ಲಿ, ಪಾದಯಾತ್ರೆಯಲ್ಲಿ ಏಕವಾಗಿ ಭಗವಂತನನ್ನ ಧ್ಯಾನ ಮಾಡ್ಕೊಂಡು ಹೋಗೋದು ಒಂದು ಪದ್ಧತಿಯನ್ನ ಇತ್ತೀಚೆಗಷ್ಟೇ ನಾನು ನುಡಿಯೋದು. ಮಾಲೆ ಹಾಕೋದು ಅಂತಲೂ ಹೇಳ್ತೀವಿ, ಸಿದ್ಧಮಾಲೆ ಅಂತಲೂ ಕೂಡ ಹೇಳ್ತೀವಿ. ಪ್ರತಿ ವರ್ಷನೂ ನಡೆಯುತ್ತೆ, ಪ್ರತಿ ವರ್ಷನೂ ನಡ್ಕೊಂಡು ಹೋಗ್ಲಿ ಅಂತ ಇದೊಂದು ಪ್ರಚಲಿತ. ನೋಡಿ, ನಾವು ಅನೇಕ ಕ್ಷೇತ್ರಗಳಿಗೆ ನಾವು ಹೋಗ್ತೀವಿ, ನಾವೇನೋ ಒಂದು ಸಂಕಲ್ಪ ಮಾಡ್ಕೊಂಡು ಹೋಗ್ತೀವಿ, ಹೌದಲ್ವ ಹೇಳಿ? ನಮಗೆ ಏನೋ ಒಂದು ಮನಸ್ಸಿನಲ್ಲಿ ಒಂದು ಆಸೆ ಅನ್ನತಕ್ಕಂಥದ್ದಿರುತ್ತೆ, ಅದನ್ನ ಸಂಕಲ್ಪ ಮಾಡ್ಕೊಂಡು ಹೋಗ್ತೀವಿ. ಆಗ್ಲಿ ಬಿಡ್ಲಿ, ಭಗವಂತ ಅಂತೂ ಇದಾನೆ, ನಾವು ಇರೋ ತನಕ ಅವನ ಸೇವೆ ಮಾಡಕ್ ಮಾತ್ರ ನಾವು ಕರತರು, ನಾವು ಬೇಡೋರು, ಕೊಡೋರಲ್ಲ. ನಾವು ಭಗವಂತನಿಗೆ ಎಷ್ಟೇ ಕೋಟಿ ಕೊಟ್ಟರು ಅವನು ನಮಗೆ ಕೊಟ್ಟಿರೋದು ಕೊಡ್ತೀವಿ ವಿನ ನಮ್ಮಿಂದ ಯಾವುದನ್ನು ಸಾಧ್ಯ ಮಾಡಿ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಅದು ನಮ್ಮ ನಮ್ಮ ಮನೋ ಇಚ್ಛೆಯಂತೆ ಆ ಭಕ್ತಿ ಊರ್ಮಡಿಗೊಳ್ಳುತ್ತೆ. ನಮ್ಮಲ್ಲಿ ಈ ಕಾರ್ತಿಕೋತ್ಸವ ಅಂತ ಮಾಡ್ತೀವಿ, ರಥೋತ್ಸವಕ್ಕಿಂತಲೂ ಹೆಚ್ಚಿನ ರೀತಿ ಮಾಡ್ತೀವಿ ಕಾರ್ತಿಕೋತ್ಸವದಲ್ಲಿ. ಶ್ರಾವಣ ಮಾಸದಲ್ಲಿ ಚಿಕ್ಕ ಜಾತ್ರೆ ಅಂತ ಹಿಂದಿನವರು ಹೇಳೋರು, ಈಗ ಶ್ರಾವಣ ಮಾಸಕ್ಕೆ ಬೆಟ್ಟಕ್ಕೆ ಹೋಗ್ಬರೋದು ಅಂತ ಒಂದು ಚಿಕ್ಕ ನುಡಿಯನ್ನ ನಾವು ಆಡ್ಕೊಂಡು ಬರ್ತೀವಿ. ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಮಿ ಉತ್ಸವ ಮೂರ್ತಿ ಬೆಟ್ಟದ ಮೇಲೆ ಬಂದು ನೂರೊಂದೆಡೆ ಮುಗಿಸ್ಕೊಂಡು ಊರೊಳಗಡೆ ಹೋಗುತ್ತೆ ಪುನಃ, ಅದು ಒಂದಿನ ಆಗತ್ತೆ. ಈಗ ರಥೋತ್ಸವ ಕಾಲ ಅಂತ ಮಾಡ್ತೀವಿ. ಈ ರಥೋತ್ಸವ ಕಾಲ ಅಂತ ಯಾಕೆ ಹುಣ್ಣಿಮೆ ದಿವಸಲೇ ಮಾಡ್ಬೇಕು ಅಂದ್ರೆ, ಈ ರಥೋತ್ಸವ ಹುಣ್ಣಿಮೆಯ ದಿವಸ, ಹುಣ್ಣಿಮೆ ಆದ ಮಾರನೇ ದಿವಸ ಅಂದ್ರೆ ರಾತ್ರಿ ಎಲ್ಲ ಹುಣ್ಣಿಮೆ ಇರಬೇಕು.
ಅವತ್ತೇ ನಮ್ದು ಹೇಳಿಡಿ ಈ ಈ ಈ ಎಡೆ ಹಾಕೋದು ಬೇರೆ ಬೇರೆ ದಿವಸದಲ್ಲಿ ಹಾಕ್ತಿವಿ. ಭಕ್ತರುಗಳು ಸೇವೆ ಮಾಡಿಸ್ಬೇಕು ಅಂತ ಹರಕೆಯವ್ರು ಕೊಟ್ಟು ಮಾಡಿಸ್ತಾರೆ. ಅರ್ಥಾತ್ ನಾವು ಗ್ರಾಮದಿಂದ ಹಾಕೋದು ರಾತ್ರಿ ಎಲ್ಲ ಹುಣ್ಣಿಮೆ ಇರಬೇಕು. ಇವತ್ತು ರಾತ್ರಿ ಮೂರು ಗಂಟೆವರೆಗೂ ಹುಣ್ಣಿಮೆ ಇದೆ. ಇವತ್ತು ಧೂಪ ಸೇವೆ ಏಳೆಡೆ ಅಂತ ಹೇಳ್ಬಿಟ್ಟು ಸಾಮೂಹಿಕವಾಗಿ ಗ್ರಾಮದ ಪರವಾಗಿ ಮಾಡ್ತೀವಿ ಇದನ್ನ. ಹೌದಲ್ಲ ಹೇಳಿ? ಇದು ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಮಾಯಾ ರಾಕ್ಷಸ ಅನ್ನತಕ್ಕಂಥ ಒಬ್ಬ ರಾಕ್ಷಸನನ್ನ ಶಿವನು ಸಿದ್ದೇಶ್ವರನಾಗಿ ಅವತರಿಸಿ ಸಂಹಾರ ಮಾಡಿರತಕ್ಕಂಥ ದಿನ ಇದನ್ನ. ಅದೇ ಅಂದೇ ದಿವಸ ನಾವು ಈ ಸಪ್ತ ಋಷಿಗಳಿಗೆ ಎಡೆಯನ್ನ ಹಾಕಿ ನಾವು, ಯಾಕೆಂದ್ರೆ ಸಪ್ತ ಋಷಿಗಳು ಹೋಗಿ ಬೇಡ್ಕೊಂತಾರೆ, ಆ ರಾಕ್ಷಸ ನಮಗೆ ಬಹಳ ಕಿರುಕುಳವನ್ನು ಕೊಡ್ತಾ ಇದ್ದಾನೆ ಅಂತ. ಅವರ ಒಂದು ಆ ಒಂದು ಇದಕ್ಕೆ ಆ ಮೊರೆಗೆ ಮೊರೆ ಹೊಕ್ಕು ಆ ಶಿವನು ಸಿದ್ದೇಶ್ವರನಾಗಿ ಅವತರಿಸಿ ಸಂಹಾರ ಮಾಡಿರ್ತಕ್ಕಂಥ ದಿನ. ಆದ್ದರಿಂದ ಇವತ್ತೇ ದಿವಸ ನಾವು ಮಹಾರಥೋತ್ಸವ ಆದಿಯಿಂದ ಹಿಡಿದು ಈ ಥರ ಎಲ್ಲ ಧಾರ್ಮಿಕ ಕಾರ್ಯಗಳನ್ನ ನಾವು ಮಾಡ್ತೀವಿ. ಇದು ಪ್ರತಿ ಭಾನುವಾರ ಮತ್ತು ಪ್ರತಿ ಹುಣ್ಣಿಮೆ ದಿವಸ ಇತರೆ ಸ್ವಾಮಿ ಮಠದಲ್ಲಿದ್ದರೆ, ಪೀಠ ಇದ್ರೆ ಇದ್ದ ದಿವಸನೂ ಕೂಡ ಅದಿರುತ್ತೆ. ಅದು ಹಿಂದಿನಿಂದಲೂ ಪ್ರಚಲಿತದಲ್ಲಿದೆ, ನಾವು ಕಾಣಂಗೂ ಇದೆ, ನಾವು ಕೂಡ ನೋಡ್ತಾ ಇದೀವಿ. ಅದನ್ನು ಸಾಧ್ಯತೆ ಇಲ್ಲ. ಆವಾಗ ಆ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಯಾರ ಕಡೆಯಿಂದಲೂ ಸಾಧ್ಯತೆ ಇಲ್ಲ. ದೈವಿಕ ಶಕ್ತಿ ಅಂತ ಹೇಳ್ಬೋದು ನಾವು. ಪವಾಡ ಅನ್ನೋದಕ್ಕಿಂತ ಒಂದು ದೈವಿಕ ಶಕ್ತಿ ಅಂತ ಹೇಳಿ ನಾವು ಹೇಳ್ತೀವಿ. ನಮಗೆ ಈ ಕ್ಷೇತ್ರದಲ್ಲಿ ಬಸ್ ಮಾರ್ಗದಲ್ಲಿ ಅಥವಾ ಟ್ರೈನ್ ಮಾರ್ಗದಲ್ಲಿ ಬರಬೇಕು ಅಂದ್ರೆ ಸಾಮಾನ್ಯ ದಕ್ಷಿಣ ಕರ್ನಾಟಕದವರೆಲ್ಲ ಮಂಗಳೂರು ಆಯ್ತು, ಇಲ್ಲ ಬೆಂಗಳೂರು ಆಯ್ತು, ಇಲ್ಲ ಹಾಸನ ಆಯ್ತು, ಸಕಲೇಶ್ಪುರ ಆಯ್ತು, ಒಳ ಯಾವ ಕಡೆಯಿಂದ ಹಿಂಗ್ ಬರಬೇಕು ಅಂದ್ರೆ ಟ್ರೈನ್ ಮುಖೇನ ಅಥವಾ ಬಸ್ ಮುಖೇನ ಬರ್ಬೇಕು ಅಂದ್ರೆ ತಿಪ್ಟೂರಿಗೆ ಬಂದೇ ಬರಬೇಕು. ತಿಪ್ಟೂರಿಗೆ ಬಂದು ನಾವು ಶ್ರೀರಾಮ್ ಹಂದನಕೆರೆ ಶ್ರೀರಾಮ್ಪುರ ಹೊಸದುರ್ಗ ಬಸ್ಸನ್ನು ಹತ್ತಿದ್ರೆ ಅಂದನಕೆರೆಯಲ್ಲಿ ನಾವು ಇಳ್ಕೊಂತೀವಿ, ಕ್ಷೇತ್ರ ದರ್ಶನವನ್ನು ಮಾಡ್ತೀವಿ. ಮತ್ತೆ ಇನ್ನು ಈ ಕಡೆ ಉತ್ತರ ಕರ್ನಾಟಕದ ಕಡೆಯಿಂದ ಬರೋರು ದಾವಣಗೆರೆ ಮಾರ್ಗವಾಗಿ ಬರ್ಬೋದು, ಶಿವಮೊಗ್ಗ ಮಾರ್ಗವಾಗಿ ಹೊಳಲ್ಕೆರೆ ಈ ಕಡೆಯಿಂದ ಬರ್ಬೋದು, ದಾವಣಗೆರೆ ಮಾರ್ಗವಾಗಿ ಬಂದವರು ಹೊಳಲ್ಕೆರೆ ಹೊಸದುರ್ಗ ಈ ಮಾರ್ಗ ಬರ್ಬೋದು. ಮತ್ತೆ ಪುನಃ ಬಳ್ಳಾರಿ ಮತ್ತೆ ಈ ಕಡೆಯಿಂದಲೂ ಕೂಡ ನಾವು ಈ ಕ್ಷೇತ್ರವನ್ನು ತಲುಪಬಹುದು. ಶರಣ.